ಪ್ರಿಯ ವೀಕ್ಷಕರೇ, Alemari manasu motivationkannada YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈಗ ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕೊಪ್ಪ ಮತ್ತೆ ಮದ್ದೂರು ಮುಖ್ಯ ರಸ್ತೆಯಲ್ಲಿದ್ದೀವಿ. ಆ ಮುಖ್ಯ ರಸ್ತೆಯಲ್ಲಿ ಬರ್ತಕ್ಕಂಥ ಪತ್ತನಹಳ್ಳಿ ಗ್ರಾಮಕ್ಕೆ ಸೇರಿರ್ತಕ್ಕಂಥ ಒಂದು ವಿದೇಶಿ ಹಣ್ಣಿನ ತೋಟದ ಪ್ಲಾಟ್ನಲ್ಲಿದ್ದೀವಿ ಸ್ನೇಹಿತರೆ. ಈಗ ನೀವು ವಿಡಿಯೋದಲ್ಲಿ ಕಾಣ್ತಾ ಇದ್ದೀರಲ್ಲ, ಇದೇ ವಿದೇಶಿ ಹಣ್ಣಿನ ಅಂದ್ರೆ dragonfruit ಹಣ್ಣಿನ ತೋಟ. ಇದನ್ನ ನೀವು ಚಿತ್ರದಲ್ಲಿ ಕಾಣ್ತಾ ಇರ್ತಕ್ಕಂಥ ಅದನ್ನೇ. ಇದು ಹೊರಭಾಗದ ನೋಟ, ತೋಟದ ಹೊರಭಾಗದ ನೋಟ. ಹಾಗೆ ಇಲ್ಲಿ ನೀವು ಕಾಣ್ತಾ ಇರ್ತಕ್ಕಂಥದ್ದು ಫಾರಂ ಹೌಸ್. ಇದು ಫಾರಂ ಹೌಸ್ನ ಮುಖ್ಯ ದ್ವಾರ. ಇದು ಮುಖ್ಯ ದ್ವಾರದಿಂದ ಎಂಟ್ರೆನ್ಸ್ ತಗೋಬೇಕು. ಇಲ್ಲಿ ಒಳಗಡೆ ವೀಕ್ಷಣೆ ಮಾಡಿ ಮಾಲೀಕರನ್ನ ಭೇಟಿ ಮಾಡಿ ಸಂದರ್ಶನ ಮಾಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇದು ವಿದೇಶಿ ಹಣ್ಣಿನ ಅಂದ್ರೆ ಡ್ರ್ಯಾಗನ್ ಫ್ರೂಟ್ನ ಪ್ಲಾಂಟೇಶನ್. ಇದು ಮಾಮೂಲಿ ಸಾಂಪ್ರದಾಯಿಕ ಮೆಥಡ್ನಲ್ಲಿ ಮಾಡಿರ್ತಕ್ಕಂಥದ್ದಲ್ಲ. ಇದು ಸಾಂಪ್ರದಾಯಿಕ ಮೆಥಡ್ನಲ್ಲಿ ಕಲ್ಲು ಕಂಬಗಳನ್ನ ಹಾಕೊಂಡು ಮಾಡುವಂಥದ್ದು. ಅದಕ್ಕೆ ವೆಚ್ಚ ಕೂಡ ಕಡಿಮೆ ಬರುತ್ತೆ. ನೋಡಿ ಸ್ನೇಹಿತರೆ, ಇದು ಟ್ರೈಲರ್ ಮೆಥಡ್ ಅಂತ ಹೇಳ್ಬಿಟ್ಟು ಈ ಮೆಥಡಲ್ಲಿ ಮಾಡುವಂಥದ್ದು. ಈ ಟ್ರೈಲರ್ ಮೆಥಡಲ್ಲಿ ಮಾಡಿದ್ರೆ ಈ ಕಂಬದ ಸಾಂಪ್ರದಾಯಿಕ ಮೆಥಡಲ್ಲಿ ಏನು ಮಾಡ್ತೀವಿ, ಆ ಪದ್ಧತಿಗೆ ಹೋಲಿಸಿದ್ರೆ ಇದರಲ್ಲಿ 3 ಪಟ್ಟು ಹೆಚ್ಚಿನ ಪ್ಲಾಂಟೇಶನ್ ಮಾಡ್ಬೋದು. ಸಾಮಾನ್ಯವಾಗಿ ಅದರಲ್ಲಿ 1 ಎಕರೆನಲ್ಲಿ 500 ಕಂಬಗಳನ್ನ ಹಾಕಿದ್ರೆ ಒಂದು ಕಂಬಕ್ಕೆ 4 ಅಂದ್ರೂ ಕೂಡ 1 ಎಕರೆನಲ್ಲಿ 2000 ಪ್ಲಾಂಟೇಶನ್ ಮಾಡ್ಬೋದು. ಆದರೆ ಈ ಟ್ರೈಲರ್ ಮೆಥಡ್ನಲ್ಲಿ ಇದು ಹೈಟೆಕ್ ಮೆಥಡ್. ಈ ಮೆಥಡ್ನಲ್ಲಿ ಮಾಡಿದರೆ ನಿಮಗೆ ವೆಚ್ಚವು ಕೂಡ ಭಾಳ ಜಾಸ್ತಿ ಬೀಳ್ತದೆ. ಸುಮಾರು 1 ಎಕರೆಗೆ ಇಲ್ಲ ಅಂದರೂ 10 ಲಕ್ಷ ಬೀಳುತ್ತೆ. ಈ ತೋಟ ಸುಮಾರು 2 ಎಕರೆಗೆ ಇದೆ ಸ್ನೇಹಿತರೆ. 2 ಎಕರೆಗೆ ಈ ಟ್ರೈಲರ್ ಮೆಥಡ್ನೇ ಬಳಸಿದ್ದಾರೆ. ಈ ಟ್ರೈಲರ್ ಮೆಥಡ್ನಲ್ಲಿ ಮಾಡಿದ್ರೆ ಇಲ್ಲ ಅಂದ್ರೂ 20-25 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಕಾಸ್ಟೇ ಬಿದ್ದಿದೆ ಇವ್ರಿಗೆ. ನೋಡಿ ಸ್ನೇಹಿತರೆ, ನೋಡಿ ಇಲ್ಲಿ ಕಂಬಗಳಿದೆ, ಇಲ್ಲಿ ಕಾಣ್ತಾ ಇದ್ದೀರಲ್ಲ ನೀವು, ಇದು ಕಂಬಗಳು, ಸಿಮೆಂಟ್ ಕಂಬಗಳು. ಸಿಮೆಂಟ್ ಕಂಬಗಳ ಮೇಲೆ ಸ್ಟೀಲ್ ಬಾರನ್ನು ಕೂರಿಸಿದ್ದಾರೆ, ಎರಡು ಬಾರನ್ನು ಕೂರಿಸಿದ್ದಾರೆ. ಕೆಳಗಡೆಯಿಂದ ಪ್ಲಾಂಟೇಶನ್ ಹೀಗೆ ಮೇಲಕ್ಕೆ ಬರುವಾಗೆ ಹಬ್ಬಿಸಿದ್ದಾರೆ. ಹಬ್ಬಿಸಿ ಅದು ಕೆಳಗೆ ಇಳಿಮುಖವಾಗುವಂಗೆ ಮಾಡಿದ್ದಾರೆ. ಜೊತೆಗೆ ಇದನ್ನ ಪ್ಲಾಂಟೇಶನ್ ಮಾಡಿ 1.5 ವರ್ಷ ಆಗಿದೆ. ಬಹಳ ಅದ್ಧೂರಿಯಾಗಿ ಬಹಳ ಸೊಗಸಾಗಿ ಬಂದಿದೆ. ನೋಡಿ ಸ್ನೇಹಿತರೆ, ಈಗ ಹೂ ಬಿಡ್ತಾ ಇದೆ. ಈಗ ಹೂ ಬಿಡ್ತಾ ಇರೋದು ನೋಡಿ, ಪ್ರತಿಯೊಂದನ್ನು ನೋಡಿ, ಎಲ್ಲ ಹೂ ಬಿಡ್ತಾ ಇವೆ. ಈಗ ಇನ್ನೊಂದು 1.5 ತಿಂಗಳಲ್ಲೆಲ್ಲ ಹಣ್ಣುಗಳು ಬಂದ್ಬಿಡ್ತವೆ. ಬಹಳ ಚೆನ್ನಾಗಿ ಬಂದಿವೆ. ಸುಮಾರು ಇಲ್ಲ ಅಂದ್ರೂ ಇಲ್ಲಿ ಒಂದು 10,000ಕ್ಕೂ ಹೆಚ್ಚಿನ ಗಿಡಗಳಿವೆ. ಇದು ವಿದೇಶಿ ತಳಿ. ಇದು ಯಾವ ಜಾತಿಗೆ ಸೇರಿದೆ ಈ ಗಿಡ ಅಂತ ಹೇಳಿದ್ರೆ ಕ್ಯಾಕ್ಟಸ್ ಜಾತಿಗೆ ಸೇರಿರುವಂಥದ್ದು. ಕಳ್ಳಿ ಗಿಡ ಅಂತ ನಮ್ಮ ಕಡೆ ಅಂತೀವಲ್ಲ, ಆ ಕಳ್ಳಿ ಜಾತಿಗೆ ಸೇರಿರ್ತಕ್ಕಂಥ ಬಟಾನಿಕಲ್ ನೇಮ್ ಇದು ಕ್ಯಾಕ್ಟಸ್ ಅಂತೇಳಿ. ಆ ಜಾತಿಗೆ, ಆ ಗುಂಪಿಗೆ ಸೇರಿರ್ತಕ್ಕಂಥ ಗಿಡಗಳಿದು. ಇದು ವಿದೇಶಿ ಹಣ್ಣಿನ ಗಿಡಗಳಿವು. ಇತ್ತೀಚೆಗೆ ಕರ್ನಾಟಕದಲ್ಲೂ ಬೆಳೀತಾ ಇದ್ದಾರೆ. ಅದರಲ್ಲೂ ಮಂಡ್ಯ ಜಿಲ್ಲೆನಲ್ಲಿ ಎಲ್ಲ ಬರೀ ಭತ್ತ, ಕಬ್ಬು ಬೆಳೆಯುವಂಥವರೇ ಜಾಸ್ತಿ. ಮುಕ್ಕಾಲು ಭಾಗ ಎಲ್ಲ ಅದರ ಮೇಲೆ ಆಧರಿಸಿರ್ತಕ್ಕಂಥದ್ದು ವ್ಯವಸಾಯ. ಆದರೆ ಎಲ್ಲೋ ಕೆಲವು ಕಡೆ ಮಾತ್ರ ನಾಗಮಂಗಲದ ಚೀಣ್ಯ ಭಾಗ, ಪಾಂಡವಪುರದ ಜಕ್ಕನಹಳ್ಳಿ ಭಾಗ, ಮಳವಳ್ಳಿಯ ಹಲಗೂರು ಸ್ವಲ್ಪ ಭಾಗ, ಆ ಮೂರು ಕಡೆ ಮಾತ್ರ ಇದನ್ನು ಬೆಳೀತಾರೆ ತರಕಾರಿನ. ಇನ್ನು ಮಿಕ್ಕದಂತೆ ಮೇಜರ್ ಕ್ರಾಪ್ ಮಂಡ್ಯದಲ್ಲಿ ಕಬ್ಬು ಮತ್ತೆ ಭತ್ತ. ಇಷ್ಟು ಬಿಟ್ರೆ ಬೇರೆ ಏನು ಕಾಣ್ರು ನಮ್ಮ ಮಂಡ್ಯ ರೈತರು. ಅಂಥದ್ರಲ್ಲಿ ಇಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ಟ್ರೈಲರ್ ಮೆಥಡ್ನಲ್ಲಿ 25ರಿಂದ 30 ಲಕ್ಷವನ್ನ ಹಾಕಿ ಇಷ್ಟು ಮೇಂಟೈನ್ ಮಾಡಿ ಬೆಳೆದಿದ್ದಾರೆ ಅಂತ ಹೇಳಿದ್ರೆ ವಿದೇಶಿ ತಳಿನ ಬಹಳ ಹೆಮ್ಮೆ ಪಡುವಂಥದ್ದು. ಅದು ಅಲ್ಲದೆ ಇದನ್ನ ಮಾಡ್ತಾ ಇರ್ತಕ್ಕಂಥವ್ರು ಕುಸುಮ ಅಂತ ಹೇಳಿ ಈ ಫಾರಂ ಫಾಹಿಮಾ ಅಂತ ಹೇಳಿದ್ರೆ ಕಾಪಾಡುವಂಥದ್ದು ಅಂತ ಯಾವುದಾದ್ರು ಸಂಸ್ಕೃತದಲ್ಲಿ. ಅದಕ್ಕೋಸ್ಕರ ಅವರು ಪಾಹಿ ಫಾರಂ ಅಂತ ಇಟ್ಕೊಂಡಿದ್ದಾರೆ. ಇದರ ಮಾಲೀಕರು ಬಂದು ಇಲ್ಲೇ ಚಾಪುರದೊಡ್ಡಿ ಗ್ರಾಮಕ್ಕೆ ಸೇರಿರ್ತಕ್ಕಂಥ ಕುಸುಮ ಅವರು.
ಅವರು ಮಹಿಳಾ ಸಾಧಕಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾತಕ್ಕೆ ಅಂತ ಹೇಳಿದ್ರೆ ತುಂಬ ಶ್ರಮವಹಿಸಿ ಇದನ್ನ ಧೈರ್ಯ ಮಾಡಿ ಕಾನ್ಫಿಡೆನ್ಸ್ ಇಂದ ಬೆಳೆದಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಪಡಬೇಕು ಸ್ನೇಹಿತರೆ. ನೋಡಿ, ನಾವು ಕಂಡಿರೋದಕ್ಕೇನೆ ಬಂಡವಾಳ ಹಾಕೋದಕ್ಕೆ ಹೆದರ್ತೀವಿ. ಅಂಥದ್ರಲ್ಲಿ ಇವರು ವಿದೇಶಿ ತಳಿಗೆ ಇದ್ರ ಮಾರ್ಕೆಟಿಂಗ್ ಎಷ್ಟು ಕಷ್ಟ ಇದೆ. ಇದ್ರ ಮಾರ್ಕೆಟಿಂಗ್ ಎಲ್ಲ ಬಂದು ಏನಿದ್ರು ಇದು ಕಾಸ್ಮೋಪಾಲಿಟನ್ ಸಿಟಿ, ಮೆಟ್ರೋಪಾಲಿಟನ್ ಸಿಟಿ ಇಂಥ ಕಡೆನೇ ಹೋಗುವಂಥದ್ದು. ಇನ್ನ ಹಳ್ಳಿಗಾಡುಗಳಲ್ಲಿ ನಮ್ಮ ಜನಗಳಲ್ಲಿ ತೀರಾ ವಿರಳ ಇದು, ಯಾರಿಗೂ ಹೆಚ್ಚಿಗೆ ಗೊತ್ತೂ ಇಲ್ಲ. ಅಂಥದ್ರಲ್ಲಿ ಇದು ಬಾಂಬೆ, ಡೆಲ್ಲಿ ಮತ್ತು ವಿದೇಶಗಳಿಗೆ ಎಕ್ಸ್ಪೋರ್ಟ್ ಆಗ್ತಕ್ಕಂಥ ಎಕ್ಸೋಟಿಕ್ ಫ್ರೂಟ್ನ ಗಿಡಗಳು, ವಿದೇಶಿ ಹಣ್ಣಿನ ಗಿಡಗಳು. ಇದು dragonfruit, ಇದನ್ನ ಟ್ರೈಲರ್ ಮೆಥಡ್ ಅಲ್ಲಿ ಬೆಳೆದಿರ್ತಕ್ಕಂಥದ್ದು. ಇದಕ್ಕೆ ಏನ್ ಶ್ರಮ ಪಟ್ಟಿದ್ದಾರೆ, ಇದಕ್ಕೆ ಬಿದ್ದಿರ್ತಕ್ಕಂಥ ಕಾಸ್ಟ್ ಏನು, ವೆಚ್ಚ ಏನು, ಮತ್ತೆ ಇದನ್ನ ಬೆಳಿಬೇಕಾದ್ರೆ ಏನ್ ಶ್ರಮ ವಹಿಸಿದ್ದಾರೆ, ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ, ಇದನ್ನೆಲ್ಲ ಸಂಪೂರ್ಣ ಮಾಲೀಕರ ಹತ್ರ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈಗ ಪಾಹಿ ಫಾರಮ್ನ ಎಂಟ್ರಾಗ್ತಾ ಇದ್ದೀವಿ. ಈಗ ಇಲ್ಲಿ ಎದುರುಗಡೆ ನಿಂತಿರ್ತಕ್ಕಂಥವ್ರೆ ಈ ಪಾಹಿ ಫಾರಮ್ನ ಮಾಲೀಕರಾದಂಥ ಕುಸುಮಾ ಮೇಡಮ್ ಅವರು. ಮೇಡಮ್ ಅವರೇ ನಮಸ್ಕಾರ.
ನಮಸ್ಕಾರ.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಮೇಡಮ್ನವರೇ.
ನಾನು ಕುಸುಮ ಅಂತ.
ಸ್ವಲ್ಪ ಜೋರಾಗಿ ಮಾತಾಡಿ ಮೇಡಮ್.
ನಾನು ಕುಸುಮ ಅಂತ, ಬೆಂಗಳೂರಿನ ನಿವಾಸಿ.
ಹ್ಮ್ ಹ್ಮ್
ಮೂಲತಃ ನನ್ನ ಇಲ್ಲಿ ಚಾಪುರದೊಡ್ಡಿ ಗ್ರಾಮಕ್ಕೆ ಕೊಟ್ಟಿದ್ದಾರೆ.
ಹ್ಮ್
ನಮ್ಮ ಯಜಮಾನ್ರು CK Ramakrishna ಅಂತ IBM ಅಲ್ಲಿ ಇದ್ದಾರೆ.
ಹ್ಮ್
ನನ್ಗೆ ಚಿಕ್ಕ ವಯಸ್ಸಿಂದನೂ ಗಿಡಗಳು, ತೋಟಗಾರಿಕೆ ಅದೆಲ್ಲ ತುಂಬಾ ಇಂಟ್ರೆಸ್ಟ್ ಇತ್ತು.
ಹ್ಮ್
ಒಂದು 5 ವರ್ಷಕ್ ಮುಂಚೆ, 6 ವರ್ಷಕ್ ಮುಂಚೆ ಮನೆ ಕಟ್ಟಿದ್ವಿ. ಅಲ್ಲಿ ಮೇಲ್ಗಡೆ ಟೆರೆಸ್ ಅಲ್ಲಿ ಟೆರೆಸ್ ಗಾರ್ಡನ್ ಅಂತ ಮಾಡಿದಾಗ ಅದ್ರಲ್ಲಿ ಡ್ರ್ಯಾಗನ್ ಫ್ರೂಟನ್ನು ಬೆಳೆದಿದ್ದೆ.
ಹ್ಮ್ ಹ್ಮ್
ಬೇರೆ ಬೇರೆ ಹಣ್ಣುಗಳು ಬೆಳೆದಿದ್ದೆ.
ಹ್ಮ್
ಮಾವು, ಸೀಬೆ, ವಾಟರ್ ಆಪಲ್ಲು, ಮತ್ತೆ ಬೇರ್ ಫ್ರೂಟು ಇದೆಲ್ಲ ಬೆಳೆದಿದ್ದೆ. dragonfruit ನಂಗೆ ತುಂಬಾ ಇಷ್ಟ ಆಯ್ತು. ನಮ್ಮ ಮನೆಯಲ್ಲಿ ಎಲ್ರಿಗೂ ಇಷ್ಟ.
ಹ್ಮ್
ಇದು ಜಾಗ ಒಂದ್ 50 ವರ್ಷದಿಂದ ಏನು ಮಾಡ್ತಿರ್ಲಿಲ್ಲ ನಮ್ ತಂದೆಯವ್ರ ಜಾಗ.
ಹ್ಮ್ ಹ್ಮ್
ಸೊ ಇದಿತ್ತೆಲ್ಲ ಏನಾದ್ರು ಮಾಡೋಣ ಅನ್ಬಿಟ್ಟು ಲಾಸ್ಟ್ ಇಯರ್ ಮೇನಲ್ಲಿ ಬಂದು ಎಲ್ಲ ಪ್ಲಾಂಟೇಶನ್ ಎಲ್ಲ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಯಜಮಾನರು ತುಂಬಾ ಎನ್ಕರೇಜ್ ಮಾಡಿದ್ದಾರೆ ಮಾಡಕ್ಕೆ.
ಹ್ಮ್ ಹ್ಮ್
ಬನ್ನಿ ಹಾ
ಮೇಡಮ್ನವರೇ, ನಿಮಗೆ ಇಷ್ಟು ದೊಡ್ಡದಾಗಿ ಹೈಟೆಕ್ ಮೆಥಡ್ನಲ್ಲಿ ಈಗ ಸುಮಾರು ನೋಡಿದೀವಿ ನಾವು ಕೂಡ, ಯಾವ್ದು dragonfruit ಬೆಳೆದಿರ್ತಕ್ಕಂಥದ್ದು.
ಹಾ ಹಾ, ಪೋಲೆಂಡ್ ರಿಂಗ್ 6.
ಅದು ಕಲ್ಲು ಕಂಬಗಳ ಮೆಥಡ್ ನಲ್ಲಿ ಅದು ಸಾಂಪ್ರದಾಯಿಕ ಪದ್ಧತಿನಲ್ಲಿ ಬೆಳೆದಿದ್ದಾರೆ.
ಹೌದು.
ಆದ್ರೆ ನೀವು ಇಲ್ಲಿ ಬಹಳ ಹೈಟೆಕ್ ಆಗಿ ಬೆಳೆದಿದ್ದೀರಿ. ಇದನ್ನ ಮಾಡೋದಕ್ಕೆ ನಿಮ್ಗೆ ಹೆಂಗೆ ಧೈರ್ಯ ಬಂತು ಮೇಡಮ್ ಅಂದ್ರೆ?
ನಾನು ಅದೇ ಎಲ್ಲ youtube ಗಳಲ್ಲಿ ನೋಡ್ತಾ ಇದ್ದೆ, ಎಲ್ಲ ಲೇಟೆಸ್ಟ್ ಆಗಿ ಏನಾದ್ರು ಮಾಡ್ಬೇಕು, ಎಲ್ಲ ಹಳೇದು ಸಾಂಪ್ರದಾಯಿಕ ಇದ್ರ ತರ ಬೇಡ ಅನ್ಕೊಂಡು ಇದನ್ನೆಲ್ಲ ಸ್ವಲ್ಪ ನೋಡಿ ಮಾಡ್ದೆ.
ಹಾ ಹಾ ಹ್ಮ್ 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 ಹ್ಮ್
ಇನ್ನೂ ಸ್ವಲ್ಪ ಎಲ್ಲ ಇಂಪ್ರೂವ್ಮೆಂಟ್ ಮಾಡ್ಬೇಕು, ಎಲ್ಲ ಫಾಗರ್ಸ್ ಎಲ್ಲ ಹಾಕ್ಬೇಕಂತ ಅನ್ಕೊಂಡಿದೀವಿ.
ಹ್ಮ್
ನೋಡೋಣ, ಈ ವರ್ಷದ ಬೆಳೆ ಮೇಲೆ ಡಿಪೆಂಡ್ ಆಗತ್ತೆ.
ಹ್ಮ್
ಈ ವರ್ಷದ ಫಸ್ಟ್ ಬೆಳೆ ಇದು.
ಹ್ಮ್ ಹ್ಮ್
ಮೊದಲನೇ ಬೆಳೆಗೆ ಕಾಯ್ತಾ ಇದೀವಿ, ಹೆಂಗ್ ಬರುತ್ತೆ ಏನು ಅಂತ.
ಹ್ಮ್
ಎಲ್ಲ ಸ್ವಲ್ಪ ನೋಡಿದೀವಿ, ಬಾಂಬೆಲೆಲ್ಲ ಕೇಳ್ಕೊಂಡ್ ಬಂದಿದೀನಿ, ಬೆಂಗಳೂರಲ್ಲಿ ಕೇಳಿದೀನಿ. ಮತ್ತೆ
ಮೇಡಮ್ ಇಲ್ಲಿ ಒಟ್ಟು ಎಷ್ಟು ಎಕರೆ ಇದೆ ಜಮೀನು?
ಇದು 2 ಎಕರೆ ಇದೆ.
2 ಎಕರೆ ಇದೆ.
ಹಾ,
2 ಎಕರೆನಲ್ಲಿ ನೀವು ಎಷ್ಟು ಗಿಡಗಳನ್ನ ಪ್ಲಾಂಟೇಶನ್ ಮಾಡಿದಿರಿ ಮೇಡಮ್?
ಇದು ಅಂದಾಜು ಒಂದು 10,000ದಿಂದ 11,000 ಗಿಡ ಪ್ಲಾಂಟೇಶನ್ ಮಾಡಿದೀವಿ.
ಇದನ್ನೇ ನೀವು ಸಾಂಪ್ರದಾಯಿಕ ಮೆಥಡ್ ನಲ್ಲಿ ಕಲ್ಕಂಬದ ಮೆಥಡ್ ಅಲ್ಲಿ ಮಾಡಿದ್ರೆ ಎಷ್ಟು ಆಗ್ತಾ ಇತ್ತು ಗಿಡಗಳು ಬೆಳೆಸ್ತಾ ಇದ್ರಿ?
ಅದೇ 2 ಎಕರೆನಲ್ಲಿ 4,000 ಗಿಡ ಆಗ್ತಾ ಇತ್ತು.
ಇದರಲ್ಲಿ 10-11 ಸಾವಿರ ಆಗಿದೆ.
11,000 ಆಗಿದೆ,
ಅಂದ್ರೆ 2.5 ಪಟ್ಟು ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ.
ಅಂದ್ರೆ ಕಾಸ್ಟು ಇದು ಜಾಸ್ತಿ ಆಗುತ್ತಾ ಅದು ಜಾಸ್ತಿ ಆಗುತ್ತಾ madam investment cost?
Investment cost ಅದು 6 ಲಕ್ಷ ಬೀಳತ್ತೆ ಎಕರೆಗೆ.
ಎಕರೆಗೆ. ಹಾ, 12 13 3 ಪಟ್ಟು ಜಾಸ್ತಿ ಆಗುತ್ತೆ.
ಇದು ಡಬಲ್ ಆಗತ್ತೆ. ಡಬಲ್ ಆದ್ರೂನು 3 ಪಟ್ಟು ಜಾಸ್ತಿ ಆಗ್ತೀವಲ್ಲ, ಜಾಸ್ತಿ ಆಗ್ತೀವಿ.
ಹಾ, ಈಗ
ಸೊ ಹಂಗಾಗಿ ಇದೇ ಪರವಾಗಿಲ್ಲ ಅಂತ ಅನ್ನಿಸ್ತು ನನಗೆ.
ಇನ್ವೆಸ್ಟ್ಮೆಂಟ್ ಡಬಲ್ ಆಗುತ್ತೆ, ಆಮೇಲೆ ಈ ಪ್ಲಾಂಟೇಶನ್ ತ್ರಿಬಲ್ ಹೆಚ್ಚು ಕಮ್ಮಿ ತ್ರಿಬಲ್ ಕವರ್ ಆಗುತ್ತೆ, ಇಳುವರಿನೂ ಕೂಡ ದುಪ್ಪಟ್ಟಾಗುತ್ತೆ.
ಹಾ, ಹೌದು. ಹಾ, ಹೌದು. ಹಾ, ಬಟ್ ಮೇಂಟೆನೆನ್ಸ್ ಹಂಗೆ ಇರತ್ತೆ. ನಾವು ಗೊಬ್ಬರನು ಹಂಗೆ ಕೊಡ್ಬೇಕು, ಕೆಲ್ಸದವ್ರಿಗೂ ಹಂಗೆ ಎಲ್ಲ ಇದ್ ಮಾಡಿಸ್ಬೇಕು, ಟ್ರೈನಿಂಗ್ ಮಾಡಿ ಎಲ್ಲ ಟ್ರಿಮ್ಮಿಂಗ್ ಎಲ್ಲ ಮಾಡಿಸ್ಬೇಕು.
ಅದಕ್ಕೆ ಹಾ ಹಾ ಹ್ಮ್
ಸೊ ಕೆಲ್ಸಾನು ಹಂಗೆ ಇರತ್ತೆ, ಜಾಸ್ತಿ ಇರತ್ತೆ.
ಎಷ್ಟು ದಿನ ಆಯ್ತು ಮೇಡಮ್ ನೀವು ಪ್ಲಾಂಟೇಶನ್ ಮಾಡಿ?
ಇದು ಹೋದ್ ವರ್ಷ ಮೇನಲ್ಲಿ ಮಾಡಿರೋದು.
ಹೋದ ವರ್ಷ ಮೇನಲ್ಲಿ ಮಾಡಿದ್ದು. ಅಂದ್ರೆ ಹೆಚ್ಚು ಕಮ್ಮಿ ಒಂದ್ ವರ್ಷ ಮುಗೀತೀಗ, ಒಂದ್ ವರ್ಷ ಮುಗೀತಾ ಬಂತು, ಈಗ
ಹಾ, 12ರಿಂದ 14 ತಿಂಗಳೊಳಗ್ ಬೆಳೆ ಬರತ್ತೆ ಅಂತ ಹೇಳಿದ್ರು, ಬರ್ತಾ ಇದೆ.
ಬರ್ತಾ ಇದೆ. ಇದರಲ್ಲಿ ವೈಟು ಮತ್ತೆ ಪಿಂಕ್ ಅಂತ ಎರಡಿದೆ. ನಿಮ್ದು ಯಾವ್ದು ಪಿಂಕ್ ಕಲರ್ ಫ್ರೂಟ್ ಇದು?
ನಮ್ದು ಪಿಂಕ್. ಹಾ, ನಮ್ದು ಪಿಂಕ್.
ಪಿಂಕ್. ಈಗ ಎಲ್ಲ ಹೂವು ಬಿಡ್ತಾ ಇದೆ ಮೇಡಮ್, ಹೂವು ಬಿಡ್ತಾ ಇದೆ.
ಹೌದು ಹೌದು ಹೌದು.
ಇನ್ನೊಂದ ಹಣ್ಣಾಗೋದಕ್ಕೆ ಇನ್ನೊಂದು 2 ತಿಂಗಳು ಬೇಕಾಗುತ್ತಾ?
ಇಲ್ಲ, ಇನ್ನೊಂದ್ 15ರಿಂದ 20 ದಿವ್ಸ.
20 ದಿವಸ, ಇನ್ನೊಂದು 20 ದಿವಸದಲ್ಲಿ ಆಗುತ್ತೆ.
ಹಾ, ಆಗತ್ತೆ
ಹಾ, ಆದ್ರೆ ನೀವು ಬಹಳ ಧೈರ್ಯವಾಗಿ ಮಾಡಿದಿರಿ ಬಿಡಿ ಮೇಡಮ್.
ಎಲ್ಲ.
ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡೋದಲ್ಲ, ಇದನ್ನ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇಂದ ಭರವಸೆಯಿಂದ ನಿಂತ್ಕೊಂಡು.
ಹಾ ಹಾ, ಅದೇ ಮನೇಲಿ ಎಲ್ರು ತೆಂಗ್ ಹಾಕ್ಬಿಟ್ ಬಿಟ್ಬಿಡಿ ಅಂತ ಹೇಳಿದ್ರು.
ಹಾ ಹಾ
ಬಟ್ ಏನೋ ನಾನು ಇಲ್ಲಿ ಯಾರು ಮಾಡದೇ ಇರೋಂಥದ್ದನ್ನ ಮಾಡ್ಬೇಕು ಅನ್ಕೊಂಡು ಮಾಡಿದೀನಿ.
ಹೌದೌದು ಹೌದೌದು.
ನೋಡ್ಬೇಕು ಏನಾಗತ್ತೆ.
ಈಗ ಮಂಡ್ಯ ಜಿಲ್ಲೆನಲ್ಲಿ ಮುಖ್ಯವಾದ ಬೆಳೆ ಬಂದು ಕಬ್ಬು ಮತ್ತೆ ಭತ್ತ.
ಕಬ್ಬು, ಭತ್ತ.
ಅಷ್ಟನ್ ಬಿಟ್ಟು ಏನನ್ನು ಮಾಡೋದಕ್ಕೆ ಹೊಸ ದಾರಿ ಹುಡ್ಕೋದೇ ಇಲ್ಲ ನಮ್ಮ ಜನಗಳು.
ಹೌದು.
ಅಂಥದ್ರಲ್ಲಿ ನೀವು ಧೈರ್ಯ ಸಾಹಸ ಮಾಡಿ ಇದನ್ನ ಒಂದು 30 ಲಕ್ಷ, ಎಷ್ಟು ಟೋಟಲ್ ಒಂದು 30 ಲಕ್ಷ ಆಗಿದೆ ಮೇಡಮ್ ಇದಕ್ಕೆ ಖರ್ಚು?
ಆಗಿದೆ, ಅಂದಾಜಷ್ಟು ಆಗಿದೆ.
30 ಲಕ್ಷ ಹೊಸದಾಗಿ ಹೊಸ ರೀತಿಯ ನಮ್ಮ ಬೆಳೆ ಇದು ನಮ್ಮ ಮಂಡ್ಯ ಜಿಲ್ಲೆಗೆ.
ಹೌದು.
ಇದನ್ನ ಮಾಡೋದಕ್ಕೆ ಬಹಳ ಧೈರ್ಯನೂ ತೋರಿಸಿದಿರಿ, ಅಷ್ಟೇ ಕಾನ್ಫಿಡೆನ್ಸ್ ಇಂದ ನೀವು ಮಾಡ್ತಾ ಇದ್ದೀರಿ. ಎಷ್ಟು ಒಂದು ಮೊದಲನೇ ಬಾರಿಗೆ ಒಂದು ಗಿಡದಲ್ಲಿ ಎಷ್ಟು ಹಣ್ಣುಗಳು ಬರ್ಬೋದು ಮೇಡಮ್? ಎಷ್ಟು ಕೆಜಿ?
ಮೊದಲನೇ ವರ್ಷದಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ, ಒಂದ್ ಅಂದಾಜೊಂದು ಒಂದ್ ಕೆಜಿ ಅನ್ಕೋಬಹುದು.
ಹಾ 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 ಒಂದು
ಆಮೇಲೆ ಆಮೇಲೆ ಎರಡನೇ ವರ್ಷ ಮೂರನೇ ವರ್ಷಕ್ಕೆ ತುಂಬಾ ಜಾಸ್ತಿ ಬರುತ್ತೆ.
ಎರಡನೇ ವರ್ಷಕ್ಕೆ 5 ಕೆಜಿ ಆಗುತ್ತೆ, 10 ಕೆಜಿ ಆಗುತ್ತೆ, ಮೂರನೇ ವರ್ಷಕ್ಕೆ 10 ಕೆಜಿ ಆಗುತ್ತೆ.
ಮತ್ತೆ ಮೂರನೇ ವರ್ಷಕ್ಕೆ ಸ್ವಲ್ಪ ಇನ್ನೂ ಜಾಸ್ತಿ ಆಗುತ್ತೆ.
ಒಟ್ಟಿನಲ್ಲಿ ಮೊದಲನೇ ವರ್ಷ ನೀವು ಹಾಕಿದ್ದು ಬಂಡವಾಳ ತೆಗಿಬೋದಾ ಮೇಡಮ್ ಇದರಲ್ಲಿ?
ಅಷ್ಟು ಬರಲ್ಲ ಅಂತ ಅನ್ಕೊಂಡಿದೀನಿ, ನೋಡೋಣ, ಬಂದ್ಮೇಲೆ ಗೊತ್ತಾಗತ್ತೆ.
ಹಾ ಹಾ
ನವೆಂಬರ್ ಡಿಸೆಂಬರ್ ಅಷ್ಟೊತ್ತಿಗೆ ಗೊತ್ತಾಗತ್ತೆ.
ಗೊತ್ತಾಗುತ್ತೆ. ಆಮೇಲೆ ನಿಮ್ದು ಮಾರ್ಕೆಟಿಂಗ್ ಎಲ್ಲ ಎಲ್ಲಿ ಇದ್ರದ್ದು ಹಣ್ಣೊಂದು ಮೇಡಮ್?
ಅದೇ ಬಾಂಬೆಲ್ ಕೇಳ್ಕೊಂಡ್ ಬಂದಿದೀನಿ, ಮತ್ತೆ ಬೆಂಗಳೂರು, ಕೇರಳ, ಮತ್ತೆ ಮೈಸೂರು, ಇಷ್ಟು ವಿಚಾರಿಸಿಟ್ಕೊಂಡಿದೀನಿ.
ಹಾ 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 ಹಾ
ಇದು
ಇದನ್ನು ಹೊರಗಡೆ ವಿದೇಶಕ್ಕೂ ರಫ್ತು ಎಕ್ಸ್ಪೋರ್ಟ್ ಮಾಡುವಂಥದ್ದು ಏನಾರು?
ಮಾಡ್ತಾರೆ, ಬಟ್ ನನ್ಗಿನ್ನೂ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ.
ಹಾ, ಹೌದಾ? ಹಾ, ಸರಿ ಸರಿ. ಒಟ್ಟಿನಲ್ಲಿ ನಿಮ್ಮ
ನನಗೆ ಸಹೋದ್ಯೋಗಿಗಳು ಇವರೆಲ್ಲ, ಇವ್ರುಗಳಿಂದಾನೇ ನಾನ್ ಮಾಡ್ತಾ ಇರೋದು.
ಹಾ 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 ಹಾ
ನನ್ಗೆ ದಿನ ಬಂದು ಎಲ್ಲ ಇವರೇ ಹೆಲ್ಪ್ ಮಾಡೋದು.
ಹ್ಮ್ ಹ್ಮ್ ಆದ್ರೂ ನೀವು ಬಹಳ ಧೈರ್ಯ ಮಾಡಿ ಮಾಡಿರೋದು ನೋಡಿದ್ರೆ ಇಷ್ಟೆಲ್ಲ ಬಂಡವಾಳ ಹಾಕಿ ನಿಮ್ ಧೈರ್ಯನೂ ಮೆಚ್ಚಬೇಕು.
ಹ್ಮ್
ಇದು ಒಂದ್ ರೀತಿ ಸಾಹಸದ ಕಥೆ ಅಂತಲೂ ಅನ್ಬೋದು. ಇದು ಒಂದು ಮಂಡ್ಯ ಜಿಲ್ಲೆಯ ಮಹಿಳಾ ಸಾಧಕಿಯರ ಸಾಲಿಗೆ ಸೇರ್ತೀರಿ ಮೇಡಮ್ನವರು ನೀವು. ಯಾಕೆಂದ್ರೆ ಇಷ್ಟು ಹೈಟೆಕ್ ಆಗಿ ಬೆಳೆದಿರ್ತಕ್ಕಂಥದ್ದು ನಾವು ನೋಡ್ದಂಗೆ ಇಲ್ಲ ಬಿಡಿ.
ಹ್ಮ್
ನಾವೆಲ್ಲಿ ಮಂಡ್ಯ ಜಿಲ್ಲೆನಲ್ಲಿ ಈ ತರದ ಒಂದು ಮಾಡರ್ನ್ ಮೆಥಡ್ನಲ್ಲಿ ಅದು ಹೊಸ ಬೆಳೆ ನಮ್ಮ ಜಿಲ್ಲೆಗೆ ಮಾಡಿರ್ತಕ್ಕಂಥದ್ದು 2 ಗುಂಡಿಗೆ ಬೇಕಾಗುತ್ತೆ.
ಹ್ಮ್ ಹಾ
ಮೇಡಮ್ನವರೇ, ನಿಮ್ಮ ವಿಡಿಯೋದಲ್ಲಿ ನಿಮ್ಮ ಫೋನ್ ನಂಬರ್ಗಳನ್ನ ಕೂಡ ಕಾಂಟ್ಯಾಕ್ಟ್ ಮಾಡೋದಕ್ಕೆ ರೈತರುಗಳಿಗೆ ಬೇಕಾದಂಥವ್ರಿಗೆ ಹಾಕಿರ್ತೀವಿ ನಿಮ್ಮ ನಂಬರ್ನು.
ಹಾ ಹಾ ಕೊಡಿ.
ಜೊತೆಗೆ ಯಾರಿಗಾದ್ರೂ ನೀವು ಪ್ಲಾಂಟೇಶನ್ಗೆ ನೀವು ಗಿಡಗಳನ್ನ ಕೊಡೋಕ್ ಸಾಧ್ಯತೆ ಇದೆಯಾ?
ಹಾ, ಗಿಡಗಳು ಕೊಡ್ತೀವಿ, ಇದೇ ತರ ಎಲ್ಲ ಸೆಟಪ್ ಮಾಡಿನೂ ಕೊಡ್ತೀವಿ.
ಹಾ ಹಾ ನೀವು ಈ ರೀತಿ ಯೂನಿಟ್ನ ಸೆಟಪ್ ಮಾಡ್ಕೊಡ್ತೀರಾ?
ಸೊ ಹಾ, ಮಾಡ್ಕೊಡ್ತೀವಿ.
ಯಾರೋ ಬಂದು ರೈತರು ಕೇಳಿದ್ರೆ, ಕಾಂಟ್ಯಾಕ್ಟ್ ಮಾಡಿದ್ರೆ ಸಂಬಂಧಪಟ್ಟವರು, ಅವಶ್ಯಕತೆ ಇರೋರು ಯಾರೋ ಸಂಪರ್ಕ ಮಾಡಿದ್ರೆ ನೀವು ಈ ರೀತಿ ಯೂನಿಟ್ನ ಸೆಟಪ್ ಮಾಡ್ಕೊಡ್ತೀರಾ?
ಕೇಳಿದ್ರೆ ಹೌದು ಹೌದು, ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ,
ಮಾಡ್ಕೊಡ್ತೀರಿ. ಆಮೇಲೆ ಪ್ಲಾಂಟೇಶನ್ ಬೇಕಿದ್ರು ಕೊಡ್ತೀರಿ, ಗಿಡಗಳಿಷ್ಟು ಅಂತೇಳಿ.
ಕೊಡ್ತೀವಿ. ಹೌದು.
ಸರಿ ಮೇಡಮ್ನವರೇ, ವಿಡಿಯೋದಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ಅಡ್ರೆಸ್ ಎಲ್ಲ ಹಾಕಿರ್ತೀನಿ.
ಹಾ, ಆಯ್ತು.
ಅಲ್ಲಿ ಯಾರೋ ರೈತರು ಅವಶ್ಯಕತೆ ಇರ್ತಕ್ಕಂಥವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಹಾಯ ಮಾಡಿಕೊಡಿ ಮೇಡಮ್.
ಹಾ, ಆಯ್ತು.
ಹಾಂ, thank you madam.
ಹಾ.